ಬೆಣ್ಣೆದೋಸೆ, ಜವಳಿ ಉದ್ಯಮ, ಮಂಡಕ್ಕಿ ಬಟ್ಟಿಗಳಿಗೆ ಹೆಸರಾಗಿರುವ ಮಧ್ಯ Karnataka ದ ದಾವಣಗೆರೆಯಲ್ಲಿ ಇದೀಗ ಹೋಳಿಗೆಯ ಘಮವೂ ಹರಡಿದೆ. ಇಲ್ಲಿ ತಯಾರಾಗುವ ಬಗೆ ಬಗೆಯ ಹೋಳಿಗೆಗಳು ವಿದೇಶಗಳಲ್ಲೂ ಜನಪ್ರಿಯವಾಗಿವೆ. ದಾವಣಗೆರೆ ನಗರದ ದೊಡ್ಡಪೇಟೆಯ ವಿರಕ್ತಮಠ ಸಮೀಪದಲ್ಲಿ ಶ್ರೀ ದುರ್ಗಾ ಹೋಳಿಗೆ ಸೆಂಟರ್ ಇದೆ. ಇಲ್ಲಿಗೆ ತೆರಳುತ್ತಿದ್ದಂತೆ ಬಗೆ ಬಗೆಯ ಹೋಳಿಗೆಯ ಘಮ ನಿಮ್ಮನ್ನು ಸ್ವಾಗತಿಸುತ್ತದೆ. ಆಗಷ್ಟೇ ತಯಾರಾಗುತ್ತಿರುವ ಬಿಸಿ ಬಿಸಿಯಾದ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಬಿಳಿ ಹೋಳಿಗೆ ಹಾಗೂ ಕೋವಾ ಹೋಳಿಗೆಗಳು ನಿಮ್ಮ ಬಾಯಲ್ಲಿ ನೀರು ತರಿಸುತ್ತವೆ.
ಮನೆಯಲ್ಲೇ ಮಾಡ್ತಾಯಿದ್ವಿ. ಇವಾಗ ರೀಸೆಂಟಾಗಿ ಒಂದು ವರ್ಷ ಆಯ್ತು ಇಲ್ಲಿ ಸ್ಟಾರ್ಟ್ ಮಾಡಿ. ಇದು ನಮ್ಮ ಮನೆಯವ್ರ ಫ್ರೆಂಡು ಮಳಿಗೆ, ಅವರು ಕೊಟ್ಟಿದ್ದಾರೆ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿಂದ ಶುರು ಮಾಡಿದ್ವಿ, ಒಂದು ವರ್ಷ ಆಯ್ತು ಇಲ್ಲಿ ಶುರು ಮಾಡಿ. ನಾವು ಬೇಳೆ ಹೋಳ್ಗೆ 20 ರೂಪಾಯಿ ಒಂದು ಮಾರ್ತೀವಿ, ಕಾಯಿ ಹೋಳ್ಗೆ 20 ರೂಪಾಯಿ, ಬಿಳೆ ಹೋಳ್ಗೆ 15, ಕೋವಾ ಹೋಳ್ಗೆ ಅಂತ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಅದು 30 ರೂಪಾಯಿ ಹೋಳ್ಗೆ. ಅದು ಆರ್ಡ್ರ್ ಹಾಕಿದ್ರೆ ಅಷ್ಟೇ ಮಾಡ್ತೀವಿ. ಆಮೇಲೆ ಬೇರೆ ದೇಶಗಳಿಗೆಲ್ಲ ಕಳಿಸ್ತೀವಿ. ಕಾಯಿ ಹೋಳ್ಗೆ ಒಂದು ವಾರ ತಡೆಯುತ್ತೆ, ಬೇಳೆ ಹೋಳ್ಗೆ 3 ದಿನ ಇರುತ್ತೆ, ಕಾಯಿ ಹೋಳ್ಗೆ ಒಂದು ವಾರ ಇರುತ್ತೆ. ಹಂಗಾಗಿ ಬೇರೆ ಕಡೆಗೆಲ್ಲ, ಬೇರೆ ಕಂಟ್ರಿಗಳಿಗೆಲ್ಲ ಒಯ್ಯೋದಾದರೆ ಕಾಯಿ ಹೋಳ್ಗೆನೇ ಒಯ್ತಾರೆ. ಅದು ಕೊರಿಯರ್ ಮುಖಾಂತರ ಮಾಡ್ತಾರೆ. ನಾವೆಲ್ಲ ರೆಡಿ ಮಾಡ್ಕೊಡೋದು ನಾವು, ಎಲ್ಲ ಅವರು ಕೊರಿಯರ್ ಮಾಡೋದೆಲ್ಲ ಅವ್ರ ಕೆಲಸ, ಅವ್ರದ್ದು ಇದು ಮಾಡ್ಕೊತಾರೆ. ಅವ್ರು ಯಾರಿಗೆ ಕಳಿಸ್ಬೇಕೋ ಅವ್ರು ಕಳಿಸ್ತಾರೆ. ರೆಡಿ ಮಾಡ್ಕೊಡೋದು ನಮ್ದು ಅಷ್ಟೇ. ಎಲ್ಲ ಅದು ಫಂಕ್ಷನ್ಗಳಿಗಾದರೆ ಈ ಥರ ಪ್ಯಾಕ್ ಮಾಡ್ತೀವಿ ಹೋಳ್ಗೆನ. ಅಂಗಡಿಗಳಿಗೆಲ್ಲ ಕೊಡೋದು, ಎಲ್ಲ ಬೇಕ್ರಿಗಳಿಗೆ ಕೊಡೋದು ಅಂದರೆ ಈ ಥರ ರೆಡಿ ಮಾಡ್ತೀವಿ. 5 ಹೋಳ್ಗೆ ಪ್ಯಾಕ್ ಮಾಡ್ತೀವಿ. 100 ರೂಪಾಯಿ, 5 ಹೋಳ್ಗೆಗೆ 100 ರೂಪಾಯಿ ನಾವು ತೊಗೊಳ್ತೀವಿ.
ವೆಂಕಟೇಶ್ ಹಾಗೂ ಮಮತಾ ದಂಪತಿಯು 16 ವರ್ಷಗಳಿಂದ ಹೋಳಿಗೆ ವ್ಯಾಪಾರವನ್ನೇ ಬದುಕಿಗೆ ಆಧಾರವಾಗಿಸಿಕೊಂಡಿದ್ದಾರೆ. ಆರಂಭದಲ್ಲಿ ಮನೆಯಲ್ಲೇ ಸ್ವಲ್ಪ ಹೋಳಿಗೆ ತಯಾರಿಸಿ ಮಾರಾಟ ಮಾಡುತ್ತಿದ್ದ ದಂಪತಿಯು ಇದೀಗ ನಿತ್ಯವೂ 250ರಿಂದ 300 ಹೋಳಿಗೆಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದಾರೆ. ಹಬ್ಬದ ದಿನಗಳಲ್ಲಿ ಈ ಸಂಖ್ಯೆ ದುಪ್ಪಟ್ಟಾಗುತ್ತದೆ.
1 kg ಬೇಳೆಗೆ 1.25 kg ಬೆಲ್ಲ ಹಾಕಿ ಹೂರಣ ರೆಡಿ ಮಾಡ್ತೀವಿ. ಕಾಯಿ ಹೋಳಿಗೆದಾದರೆ ಕಾಯ್ದು ಅಷ್ಟೇ, ಒಂದು ಕಾಯಿಗೆ ಒಂದು ಅಚ್ಚು ಬೆಲ್ಲ, 10 ಕಾಯಿ ಹಾಕಿದಾಗ 10 ಅಚ್ಚು ಬೆಲ್ಲ ಹಾಕಿ ಫಸ್ಟು ಕಾಯೆಲ್ಲ ಚಿಪ್ ತಕ್ಕೊಂಡು ಒಡೆದು ಅದನ್ನು ಚಿಪ್ಸ್ ಹೊಡ್ಕೊಂಡು ಅದನ್ನು ಮಿಕ್ಸಿ ಮಾಡಿ ಆಮೇಲೆ ನಾವು ಅದನ್ನ ಪಾಕ ಮಾಡ್ಕೊತೀವಿ. ಪಾಕ ಮಾಡ್ಕೊಂಡು ಆ ರುಬ್ಬಿರೋದೇನು ಹಿಂಡಿರ್ತೀವಲ್ಲ ಅದೇ ಹಾಲಲ್ಲೇ ನಾವು ಇದು ಮಾಡ್ತೀವಿ, ಗೊಟಾಯಿಸ್ತೀವಿ. ಪಾಕ ಬಂದಮೇಲೆ ಅದಕ್ಕೆ ಕೊಬ್ಬರಿ ಹಾಕಿ ಏಲಕ್ಕಿ ಗೊಟಾಯಿಸಿ ಇಳಿಸಬೇಕಾದ್ರೆ ಏಲಕ್ಕಿ ಹಾಕ್ತೀವಿ. ಏಲಕ್ಕಿ ಪೌಡ್ರ್ ಮಾಡಿರ್ತೀವಲ್ಲ, ಏಲಕ್ಕಿ ಪೌಡ್ರ್ ಹಾಕ್ತೀವಿ. ಬೇಳೆ ಹೋಳಿಗೆನೂ ಅಷ್ಟೇ, ಹಿಂದಿನ ದಿವಸನೇ ರೆಡಿ ಮಾಡ್ತೀವಿ. 9 ಗಂಟೆ ಶುರು ಮಾಡಿದರೆ ರಾತ್ರಿ ಸಂಜೆ 4 ಗಂಟೆವರೆಗೆ ಇಲ್ಲಿ ಸಿಗುತ್ತೆ. ಅದ್ರ ಮೇಲೆ ಅಲ್ಲಿ. ಆಮೇಲೆ ಕ್ವಾಲಿಟಿ ಡ್ರೈ ಫ್ರೂಟ್ಸು, ಮಲ್ಲಿಕಾರ್ಜುನ ಇದು ಮರಳು ಸಿದ್ದೇಶ್ವರ ಅಂತ ಹೋಟ್ಲಿದೆ ನಿಜಲಿಂಗಪ್ಪ ಬಡಾವಣೆ, ಅಲ್ಲಿ ಕೊಡ್ತೀವಿ. ಇದು ಅದೇ ವಿದ್ಯಾನಗರ ಅಲ್ಲಿ ಕೊಡ್ತೀವಿ. ಆಮೇಲೆ ಇಲ್ಲಿ ಫಂಕ್ಷನ್ಗಳಿಗೆ ಕೊಡ್ತೀವಿ.
ಅಣ್ಣ, ಹೋಳಿಗೆ 5 ಹೋಳಿಗೆ ಇದೆ, 3 ರೂಪಾಯಿ.
ವಿದೇಶಗಳಲ್ಲಿ ನೆಲೆಸಿರುವ ಭಾರತೀಯರು, ಅದರಲ್ಲೂ ಕನ್ನಡಿಗರು ಇಲ್ಲಿನ ಹೋಳಿಗೆಗಳನ್ನು ತರಿಸಿಕೊಳ್ಳುತ್ತಿದ್ದಾರೆ.
ಇದು ಬೇಳೆ ಹೋಳಿಗೆ, ಇದು ಕಾಯಿ ಹೋಳಿಗೆ ಅಣ್ಣ, ಇದು 5 ಹೋಳಿಗೆ ಇದೆ.
ಗ್ರಾಹಕರ ಬೇಡಿಕೆಯಂತೆ ಕೊರಿಯರ್ ಮೂಲಕ ಹೋಳಿಗೆಗಳನ್ನು ರವಾನಿಸಲಾಗುತ್ತಿದೆ.
ನಿಮ್ಗೆ ಸಣ್ಣ ಪುಟ್ಟ ಫಂಕ್ಷನ್ಗಳು ಇದ್ದಾಗ ಒಂದು 50-100 ಹೋಳಿಗೆಗಳು ಬೇಕಂತಪ್ಪ ಅಂತಂದರೆ, ಎಮರ್ಜೆನ್ಸಿ ಬಂದರೆ ನಿಮಗೆ ರೆಡಿ ಮಾಡಿ ಫ್ರೆಶ್ನೆಸ್ಸಲ್ಲೇ ರೆಡಿ ಮಾಡಿ ಕೊಡ್ತಾರೆ ನಿಮಗೆ. ಕ್ವಾಲಿಟಿನೂ ಕ್ವಾಂಟಿಟಿನೂ ಎರಡೂ ಚೆನ್ನಾಗಿರುತ್ತೆ ಇಲ್ಲಿಂದ. ಹಾಗಾಗಿ ನಾವೆಲ್ಲ ಇಲ್ಲಿ ಯಾವಾಗ್ಲೂ ಏನಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ಮಾತ್ರ ಹೋಳಿಗೆ ತೊಗೊಂಡು ಹೋಗ್ತಿರ್ತೀವಿ. ಡೈಲಿ ನಮಗೆ ಯಾವಾಗ ಹೋಳಿಗೆ ತಿನ್ಬೇಕು ಅನಿಸ್ತತೆ ಅವಾಗ ಇಲ್ಲಿಗೆ ಬಂದು ನಾವು ಆರ್ಡ್ರ್ ಕೊಟ್ಟು ಹೋಳಿಗೆ ತೊಗೊಂಡು ಹೋಗ್ತಾ ಇರ್ತೀವಿ.
ವೆಂಕಟೇಶ್ ಹಾಗೂ ಮಮತಾ ದಂಪತಿ ಹಾಗೂ ಸಹಾಯಕಿಯೊಬ್ಬರ ನೆರವಿನಿಂದ ಹೋಳಿಗೆ ಸೆಂಟರ್ ಅನ್ನು ನಿರ್ವಹಿಸುತ್ತಿದ್ದಾರೆ. ನೀವೇನಾದರೂ ಬಗೆ ಬಗೆಯ ಹೋಳಿಗೆಯನ್ನು ಸವಿಯಬೇಕೆಂದರೆ ಶ್ರೀ ದುರ್ಗಾ ಹೋಳಿಗೆ ಸೆಂಟರ್ನತ್ತ ಹೆಜ್ಜೆ ಹಾಕಬಹುದು.